ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಗಣೇಶ ಹಬ್ಬ ಸಾಮಾನ್ಯದ ಹಬ್ಬವಲ್ಲ, ಇದು ಅಮ್ಮ ಮಗನ ಹಬ್ಬ. ಒಂದರ್ಥದಲ್ಲಿ ಇದು ಅಮ್ಮ ಮಕ್ಕಳ ಹಬ್ಬ. ಅಮ್ಮ ಮಕ್ಕಳ ಅನನ್ಯ, ಅನ್ಯೋನ್ಯ ಮತ್ತು ಅವಿನಾಭಾವ ಸಂಬಂಧದ ಮೇಲೆ ಈ ಹಬ್ಬ ಬೆಳಕು ಚೆಲ್ಲುತ್ತದೆ. ಅಮ್ಮ ಗೌರಿ ವಾತ್ಸಲ್ಯದ ಶಿಖರವಾದರೆ ಮಗ ಗಣೇಶ ಮಾತೃಭಕ್ತಿಯ ಶಿಖರ. ಗೌರಿ ಪುತ್ರವತ್ಸಲೆ, ಗಣೇಶ ಮಾತೃವತ್ಸಲ. ಅಮ್ಮ ಗೌರಿಗೆ ಗಣೇಶ ಅಚ್ಚುಮೆಚ್ಚು. ಯಾವ ತಾಯಿಗೆ ಮಕ್ಕಳು ಅಚ್ಚುಮೆಚ್ಚಲ್ಲ ಹೇಳಿ? ಗೌರಿ ಬರೀ ಗಣೇಶನಿಗೆ ಮಾತ್ರ ಅಮ್ಮ ಮಾತೆ ಅಲ್ಲ, ಅವಳು ಜಗಕ್ಕೆಲ್ಲ ಅಮ್ಮ, ಅವಳು ಜಗಕ್ಕೆಲ್ಲ ಮಾತೆ, ಅವಳು ಜಗನ್ಮಾತೆ, ಅವಳು ಲೋಕಮಾತ, ಜಗಜ್ಜನನಿ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ತಾಯಿ ಎಂದರೆ ಹಾಗೇನೆ, ತಾಯಿ ಎಂದರೆ ಹಾಗೇನೆ, ತಾಯಿ ಎಂದರೇನೇ ಹಾಗೆ. ಅವಳು ಅವಳು ಯಾವುದೇ ಕಾರಣಕ್ಕೂ ಮಕ್ಕಳನ್ನು ಬಿಟ್ಟುಕೊಡುವುದಿಲ್ಲ. ಮಕ್ಕಳು ಎಂದರೆ ಅವಳಿಗೆ ತುಂಬ ಪ್ರೀತಿ, ಆಪ್ತತೆ, ಆಪ್ಯಾಯಮಾನ. ಗೌರಿ ಶಿವನ ಸಹಧರ್ಮಿಣಿ. ಶಿವ ಅವಳ ಮಾಂಗಲ್ಯ, ಶಿವ ಅವಳ ಮಾಂಗಲ್ಯ ಭಾಗ್ಯ. ಅಮಂಗಲಗಳ ಮಧ್ಯದಲ್ಲಿದ್ದರು ಅಮಂಗಲಗಳ ಮಧ್ಯದಲ್ಲಿದ್ದರೂ ಶಿವನು ಮಂಗಲ ಎಂದು ಗುರುತಿಸಿದವಳೇ ಗೌರಿ. ಶಿವ ಅಮಂಗಲಗಳ ಮಧ್ಯದಲ್ಲಿದ್ದರೂ ಆತ ಮಂಗಲ ಎಂದು ಗುರುತಿಸಿದವಳೇ ಗೌರಿ. ಅವಳು ಶಿವನ ಸಹಧರ್ಮಿಣಿ. ಬಹಳ ಜನಗಳು ಅವಳು ಶಿವನನ್ನು ಮದುವೆಯಾಗುವ ಮುಂಚೆ ಶಿವನ ಕುರಿತು ಅವಳಿಗೆ ಹಾಗೆ ಹೀಗೆ ಅದು ಇದು ಹೇಳುತ್ತಾರೆ. ಶಿವನು ಬೂದಿ ಬಡುಕ, ಹಾಗೆ ಹೀಗೆ ಅದು ಇದು. ಬಹುತೇಕರೆಲ್ಲರೂ ಶಿವನನ್ನು ಕುರಿತು ಅವಳ ಎದುರಿನಲ್ಲಿ ನೆಗೆಟಿವ್ ಆಗಿಯೇ ಮಾತನಾಡುತ್ತಾರೆ.
ಅವರಿಗೆಲ್ಲ ಗೌರಿ ಆ ಪಾರ್ವತಿ ಹೇಳಿದ್ದು ಒಂದೇ ಮಾತು, ಶಿವನನ್ನು ನನ್ನ ಕಣ್ಣುಗಳಿಂದ ನೋಡಿ ಎಂದು. ಶಿವನನ್ನು ನನ್ನ ಕಣ್ಣುಗಳಿಂದ ನೋಡಿ ಎಂದು. ಅವಳ ಈ ಮಾತಿಗೆ ಎಲ್ಲರೂ ಔಟ್, ಮುಂದೆ ಮಾತೇ ಇಲ್ಲ. ಸರ್ವಾಭರಣ ಸುಂದರಿ ನಿರಾಭರಣ ಸುಂದರನನ್ನು ವರಿಸುತ್ತಾಳೆ. ಸರ್ವಾಭರಣ ಸುಂದರಿ ನಿರಾಭರಣ ಸುಂದರನನ್ನು ವರಿಸುತ್ತಾಳೆ. ಶಿವ ಮತ್ತು ಆಕೆಯ ಸಂಬಂಧ ಎಂಥದ್ದು! ಶಿವ ಮತ್ತು ಆಕೆಯ ಸಂಬಂಧ ಎಂಥದ್ದು! ಅವರಿಬ್ಬರೂ ವಾಗರ್ಥಾವಿವ. ಗೌರಿಯ ಈ ಅಪ್ರತಿಮ ಪತಿಭಕ್ತಿಯೇ ಅವಳನ್ನು ಪತಿತ ಪಾವನೆಯನ್ನಾಗಿಸಿತು. ಅವಳ ಪಾತಿವೃತ್ಯಕ್ಕೆ ಇಡೀ ಲೋಕವೇ ತಲೆಬಾಗುತ್ತದೆ. ಅವಳನ್ನು ಮನೆ ಮನೆಗೆ ಕರೆದು ಬಾಗಿನವನ್ನು ಕೊಡುತ್ತಾರೆ. ಅವಳನ್ನು ಕುರಿತು, ಅವಳನ್ನು ಕೇಂದ್ರವಾಗಿಸಿಕೊಂಡು ಗೌರಿ ಹಬ್ಬ, ಸ್ವರ್ಣ ಗೌರಿ ಹಬ್ಬವನ್ನು ಮಾಡುತ್ತಾರೆ. ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಗೌರಿ ಬರೀ ಗೌರಿ ಅಲ್ಲ, ಅವಳು ಹೆಣ್ಣು ಮಕ್ಕಳಿಗೆಲ್ಲ ಐಕಾನ್, ಆದರ್ಶ, ಮಾದರಿ. ಪ್ರಪಂಚದಲ್ಲಿರುವ ಪ್ರತಿಯೊಬ್ಬ ತಂದೆ ತಾಯಿ ತಮ್ಮ ಮಗಳು ಗೌರಿಯಂತಿರಬೇಕು ಮತ್ತು ತಮ್ಮ ಮಗಳು ಗೌರಿಯಂತಾಗಬೇಕು ಎಂದು ಬಯಸುತ್ತಾರೆ. ಅವರೆಲ್ಲರ ಬಯಕೆ ಈಡೇರಲಿ. ಗಣಪತಿ ಗಣಪತಿಯ ವಿಷಯದಲ್ಲಿ ಒಂದು ಮಾತನ್ನು ಹೇಳಲೇಬೇಕು. ಗಣಪತಿಯನ್ನು ನಾವೆಲ್ಲ ಲಂಬೋದರ ಲಂಬೋದರ ಎನ್ನುತ್ತೇವೆ. ಅವನಿಗಿಂತಲೂ ದೊಡ್ಡ ಪ್ರಮಾಣದ ಲಂಬೋದರರು ನಮ್ಮ ನಿಮ್ಮಗಳ ಮಧ್ಯದಲ್ಲಿದ್ದಾರೆ. ಗಣಪತಿಗಿಂತಲೂ ದೊಡ್ಡ ಪ್ರಮಾಣದ ಲಂಬೋದರರು ನಮ್ಮ ನಿಮ್ಮಗಳ ಮಧ್ಯದಲ್ಲಿದ್ದಾರೆ. ಮಂತ್ರಿಮಾನ್ಯರು, ರಾಜಕಾರಣಿಗಳು, ಎಕರೆ ಎಕರೆಗಟ್ಟಲೆ ನೆಲ ಜಲಗಳನ್ನು ನುಂಗುವವರು, ಬಡವರ ಸೈಟು ಜಾಗೆಗಳನ್ನು ಸ್ವಾಹ ಮಾಡುವವರು ಲಂಬೋದರರಲ್ಲದೆ ಮತ್ತೇನು? ಯಾರ ಹೊಟ್ಟೆಯ ಉದ್ದ ಜಾಸ್ತಿಯಾಗಿದೆಯೋ ಅವರೇ ಲಂಬೋದರರು. ಯಾರ ಆಸೆ ಮತ್ತು ಆ ಆಸೆಯ ಹೊಟ್ಟೆ ದೊಡ್ಡದಾಗಿದೆಯೋ ಅವರೇ ಲಂಬೋದರರು. ಮತ್ತೇನು? ನಮ್ಮ ಗಣಪತಿ ಕಡುಬು ಮೋದಕಗಳನ್ನು ಮಾತ್ರ ತಿನ್ನುತ್ತಾನೆ.
ನಮ್ಮ ಗಣಪತಿ ಕಡುಬು ಮೋದಕಗಳನ್ನು ಮಾತ್ರ ತಿನ್ನುತ್ತಾನೆ, ಇವರಿಗಿಂತಲೂ ಅವನೇ ವಾಸಿಯಲ್ಲವೇ? ಗಣಪತಿ ಲಂಬೋದರನಾದರೂ ಪರವಾಗಿಲ್ಲ, ಆತ ವಿಘ್ನ ನಿವಾರಕನಾಗಿದ್ದಾನೆ. ಗಣಪತಿ ಲಂಬೋದರನಾದರೂ ಪರವಾಗಿಲ್ಲ, ಆತ ವಿಘ್ನ ನಿವಾರಕನಾಗಿದ್ದಾನೆ. ನಮ್ಮಗಳ ಮಧ್ಯದಲ್ಲಿರುವ ಬೇರೆ ಲಂಬೋದರರು ವಿಘ್ನಕರ್ತರಾಗಿದ್ದಾರೆ. ಗಣಪತಿ ನಮ್ಮಗಳ ಮಧ್ಯದಲ್ಲಿ ಖಾಯಮ್ಮಾಗಿ ಇರುವುದಕ್ಕೆ ಬರುವುದಿಲ್ಲ, ಆತ ವಿಸರ್ಜನಕ್ಕೆ ಸಿದ್ಧನಾಗಿಯೇ ಬರುತ್ತಾನೆ. ಆತ ವಿಸರ್ಜನ ಮನಸ್ಥಿತಿಯೊಂದಿಗೇನೇ ಬರುತ್ತಾನೆ. ಇದು ಕಾರಣ ಆತನನ್ನು ವಿಸರ್ಜನೆ ಮಾಡುವಾಗ ಆತ ಬೇಸರ ಮಾಡಿಕೊಳ್ಳುವುದಿಲ್ಲ, ಆತ ಬೇಜಾರು ಮಾಡಿಕೊಳ್ಳುವುದಿಲ್ಲ. ವಿಸರ್ಜನೆ ಮಾಡುವಾಗಲೂ ಆತ ಗೆಲುವಾಗಿಯೇ ಇರುತ್ತಾನೆ. ಆತ ಇಮ್ಮಡಿ ಮುಮ್ಮಡಿ ಉತ್ಸಾಹದಿಂದಲೇ ಇರುತ್ತಾನೆ. ಇದು ಕಾರಣ ಆತನ ಆಗಮನ ಮಾತ್ರವಲ್ಲ, ಆತನ ವಿಸರ್ಜನವೂ ಕೂಡ ಒಂದು ಬಹುದೊಡ್ಡ ಉತ್ಸವವಾಗಿ ಪರಿಣಮಿಸುತ್ತದೆ. ಗಣಪತಿ ನಮಗೆಲ್ಲ ಹೇಳಿಕೊಡುವ ಬಹುದೊಡ್ಡ ಪಾಠ ಮತ್ತು ಸಂದೇಶ ಇದು. ನನ್ನ ಹಾಗೆ ವಿಸರ್ಜನಕ್ಕೆ ಸಿದ್ಧರಾಗಿ ಇರಿ, ಆಗ ದುಃಖವಾಗುವುದಿಲ್ಲ. ನನ್ನ ಹಾಗೆ ವಿಸರ್ಜನಕ್ಕೆ ಸಿದ್ಧರಾಗಿ ಇರಿ, ಆಗ ದುಃಖವಾಗುವುದಿಲ್ಲ. ಜಾತಸ್ಯ ಮರಣಂ ಧ್ರುವಂ ಎಂಬುದು ಗೊತ್ತಿರಲಿ. ಆವಾಹಯಾಮಿ ಆವಾಹಯಾಮಿ ಎಂದು ಮಣೆ ಹಾಕಿ ಕರೆದವರು ವಿಸರ್ಜಯಾಮಿ ವಿಸರ್ಜಯಾಮಿ ಎಂದು ಹೇಳಿಯೇ ಹೇಳುತ್ತಾರೆಂಬ ಅರಿವು, ತಿಳುವಳಿಕೆ ನಿಮಗಿರಲಿ. ಆಗ ನಿಮ್ಮನ್ನು ಯಾರೂ ಸಹ ವಿಚಲಿತಗೊಳಿಸಲಾರರು ಎಂದು ಗಣಪತಿ ನಮಗೆಲ್ಲ ಪಾಠ ಮಾಡುತ್ತಾನೆ. ಆತನ ಈ ಪಾಠಕ್ಕೊಂದು ನಮಸ್ಕಾರವನ್ನು ಹೇಳಬೇಕು. ಇನ್ನೊಮ್ಮೆ ನಾವೆಲ್ಲರೂ ಸೇರಿ ಗೌರಿ ಗಣೇಶ ಇಬ್ಬರಿಗೂ ತಲೆಬಾಗಿ ಒಂದು ಸಲ ಜೈ ಮಾತಾದಿ ಮತ್ತು ಜೈ ಗಣೇಶ್ ಸ್ವಾಮಿ ಜೈ ಗಣೇಶ್ ಹೇಳುವ ತನ್ಮೂಲಕ ಅಮ್ಮ ಮಗ ಇವರಿಬ್ಬರ ಕೃಪೆ ಮತ್ತು ಅನುಗ್ರಹಕ್ಕೆ ಪಾತ್ರರಾಗುವ. ಓಂ ಗಂ ಗಣಪತಯೇ ನಮಃ. ಓಂ ದುಂ ದುರ್ಗಾಯೈ ನಮಃ. ಓಂ ದುಂ ದುರ್ಗಾಯೈ ನಮಃ. ಓಂ ಗಂ ಗಣಪತಯೇ ನಮಃ.